ಈ ಸಲ ಸಂಕ್ರಾಂತಿಗೆ ವಿಶೇಷವಾದ ಸ್ವೀಟ್ ತಂದಿದ್ದೀನಿ. ಅಂದರೆ ನಮ್ಮ ಪೊಂಗಲ್ ಇನ್ನೇನು ಬಂದ್ಬಿಡ್ತು, ಅದಕ್ಕೆ ವಿಶೇಷವಾದ ಸ್ವೀಟು ಯಾವತ್ತೂ ಯಾರೂ ಟ್ರೈ ಮಾಡಿಲ್ಲ, ಇದು ಹೊಸ ಥರ ಸ್ವೀಟು ಅಂತ ಹೇಳ್ತಾ welcome to my channel once again ಅಂತ ಹೇಳ್ತಾ, ಹೊಸದು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಸಬ್ಸ್ಕ್ರೈಬ್ ಅಂತ ಕೊಟ್ಟು ಪಕ್ಕದಲ್ಲಿ ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ, ಪದ್ರ ಪದ್ರ ಯಾವ ರೀತಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲಿ ಎರಡು ವೇರಿಯೇಷನ್ ತೋರಿಸ್ತಾ ಇದ್ದೀನಿ. ನಾನಿವತ್ತು ತೋರಿಸ್ತಾ ಇರೋದು ಸ್ವೀಟು, ಇದರಲ್ಲಿ ಖಾರನೂ ಮಾಡ್ಬೋದು. ಅದು ನಾಳೆ ಖಾರದ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಬನ್ನಿ. ಈ ಅದ್ಭುತವಾದ ಸ್ವೀಟ್ನ ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿಟ್ಕೊಳ್ಬೋದು. ಇದು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತೀನಿ ಬನ್ನಿ. ಇದಕ್ಕೆ ನಾನು ಮೈದಾ ತೊಗೊಂಡಿದ್ದೀನಿ. ನೀವು ಮೈದಾ ಬೇಡ ಅಂದರೆ ನೀವು ಗೋಧಿ ಹಿಟ್ಟಲ್ಲೂ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಲ್ಟಿಗ್ರೇನ್ ಗೋಧಿ ಹಿಟ್ಟು, ನಾರ್ಮಲ್ ಗೋಧಿ ಹಿಟ್ಟು ಯಾವುದಾದ್ರೂ ತೊಗೊಳ್ಬೋದು. ನಾನಿಲ್ಲಿ ಯಾವ ರೀತಿ ರಾಜಸ್ಥಾನಿ ಸ್ವೀಟ್ ಇದು ಯಾವ ರೀತಿ ಮಾಡೋದು ಟ್ರೆಡಿಷ್ನಲ್ ಆಗಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದು ಎರಡು ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ ನಾನಿಲ್ಲಿ. ಸುಮಾರು ಒಂದು ಅರ್ಧ ಕೆ ಜಿ ಇದೆ. ಯಾಕೆ ಅಂತ ಹೇಳ್ತೀನಿ ನಾನು. ಇದಕ್ಕೆ ನಾನು ಎರಡು ಸೌಟಷ್ಟು ಬಿಸಿ ತುಪ್ಪ ಹಾಕಿದ್ದೀನಿ. ಬಿಸಿ ತುಪ್ಪ, ನಮಗೆ ತುಪ್ಪ ಬೇಡ ಹೆಮ್ಮ ಅಂದರೆ ನೀವು ಎಣ್ಣೆ ಸಹ ಹಾಕ್ಕೊಳ್ಬೋದು, ಓಕೆನಾ. ತುಪ್ಪ ಅಥವಾ ಎಣ್ಣೆ, ಮೈದಾ ಅಥವಾ ಗೋಧಿ ಯಾವುದಾದ್ರೂ ಆಪ್ಷನ್. ಇದು ಚೆನ್ನಾಗಿ ಕಲಿಸ್ಬೇಕು ನೋಡಿ, ನಮಗೆ ಉಂಡೆ ಆಕಾರಕ್ಕೆ ಬರಬೇಕು. ನಿಮ್ಗೆ ತೋರಿಸ್ತೀನಿ. ಈ ಥರ ನಮ್ಮ ಮುಷ್ಟಿಲಿ ಹಿಡಿದ್ರೆ ನಮಗೆ ಉಂಡೆ ಬರಬೇಕದು. ಅದು ಉಂಡೆ ಬಂತು ಅಂದರೆ ಪರ್ಫೆಕ್ಟಾಗಿದೆ. ನಾವು ಹಾಕಿರೋದು ಎರಡು ಸೌಟು ಬಿಸಿ ಬಿಸಿ ಬಿಸಿಯಾಗಿರೋ ತುಪ್ಪ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಚಪಾತಿ ಹಿಟ್ಟು ಪೂರಿ ಹಿಟ್ಟಿನ ಹದಕ್ಕೆ ನಾದ್ಕೊಳ್ಬೇಕು. ಇದು ಎರಡು ಡಿವೈಡ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ನಾಳೆ ಅರ್ಧ ಭಾಗ ಏನು ಮಾಡ್ತೀನಿ ಅನ್ನೋದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇವತ್ತು ಈ ಅರ್ಧ ಭಾಗ ನಾನು ನಾಳೆ ಹೇಳ್ತೀನಿ ನಿಮಗೆ. ಈ ಹಿಟ್ಟನ್ನು ಕಲಸಿ ಚೆನ್ನಾಗಿ ಸಾಫ್ಟಾಗಿ ಕಲಿಸ್ಕೊಳ್ಬೇಕು, ಓಕೆನಾ. ಸೊ ಪೂರಿ ಹಿಟ್ಟು ಚಪಾತಿ ಹಿಟ್ಟು ಅದಕ್ಕಿಂತ ಸ್ವಲ್ಪ ಪೂರಿ ಹಿಟ್ಟು ಹದ ಮೆತ್ತಗಿರಬೇಕು. ಇದನ್ನು ಕಲಸಿ ಒಂದು ನಿಮಿಷ, ಒಂದು ಐದು ನಿಮಿಷ ಮುಚ್ಚಿಟ್ಬಿಡೋಣ. ಒಂದು ನಿಮಿಷದಿಂದ ಐದು ನಿಮಿಷ ಕೈ ಒದ್ದೆ ಮಾಡ್ಕೊಂಡು ಚೆನ್ನಾಗಿ ನಾದಬೇಕು. ನಾದ್ಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಟ್ಬಿಡೋಣ ಇದನ್ನು, ಓಕೆನಾ. ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಏನೇನಿದೆ ಈ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಲ್ಲ, ಇದಕ್ಕೆ ಏನೇನು ಮಾಡ್ತೀನಿ ಅಂತಲೂ ಹೇಳ್ತೀನಿ. ಆ ಹಿಟ್ಟು ಆ್ಯಸ್ ಯೂಶುವಲ್ ಅದನ್ನೊಂದು ಐದು ನಿಮಿಷ ನೆನೆಯೋಕೆ ಬಿಟ್ಬಿಟ್ಟು ಈಗ ಪ್ಲ್ಯಾಟ್ಫಾರ್ಮ್ನ ಕ್ಲೀನಾಗಿ ಮಾಡ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ಇದು ಎಷ್ಟು ಚೆನ್ನಾಗಿ ನಾದ್ತೀವೋ ನಮ್ಮ ಸ್ವೀಟು ಅಷ್ಟು ಲೇಯರ್ ಬೈ ಲೇಯರ್ ಬರುತ್ತೆ, ಗರಿಗರಿಯಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ನೀವು, ನಿಮ್ಗೆ ಗೊತ್ತಾಗುತ್ತೆ. ಇದಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ನಾದ್ಕೊಳ್ಬೇಕು. ನಾವೆಷ್ಟು ಚೆನ್ನಾಗಿ ನಾದ್ತೀವೋ ನಮಗೆ ಲೇಯರ್ ಬೈ ಲೇಯರ್ ಬರೋದಲ್ಲದೆ ಆ ಲೇಯರ್ ಹಾಗೆ ಉಳ್ಕೊಳ್ಳುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನಾವು ತಿನ್ಬೇಕಾದ್ರೆ ಕರುಮ್ ಕುರುಮ್ ಅನ್ನತ್ತೆ. ಸೊ ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ ಅಂಗೈಯಲ್ಲಿ. ಈ ಕಡೆ ಒಂದು ಸಾಟಿ ಮಾಡ್ಕೊಳ್ಳೋಣ. ಏನಿಲ್ಲ, ಒಂದು ಎರಡು ಚಮಚ ತುಪ್ಪಗೆ, ತುಪ್ಪ ಬೇಡ ಅಂದರೆ ಎಣ್ಣೆ ಬೇಕಾದ್ರೆ ಹಾಕ್ಕೊಳ್ಬೋದು. ಒಂದು ಚಮಚ ನೀವು ಗೋಧಿ ಅಥವಾ ಮೈದಾ ಹಿಟ್ಟು ಹಾಕ್ಕೊಳ್ಬೋದು, ಅಕ್ಕಿ ಹಿಟ್ಟು ಹಾಕ್ಕೊಳ್ಬೋದು. ನಾನಿಲ್ಲಿ ಮೈದಾನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನೊಂದು ಸಾಟಿ ಥರ ರೆಡಿ ಮಾಡಿ ಇಟ್ಕೊಂಬಿಡೋಣ, ಓಕೆನಾ. ಈಗ ಒಂದು ಐದು ನಿಮಿಷ ಅದನ್ನು ಚೆನ್ನಾಗಿ ನಾದಿದ್ದೀವಿ, ಅದು ಚೆನ್ನಾಗಿ ರೆಸ್ಟ್ ಕೊಟ್ಟಿದ್ದೀವಿ ಅದಕ್ಕೆ. ಆಮೇಲೆ ಅದಕ್ಕೆ ಈಗ ಅದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಇನ್ನೊಂದು ಸಲ ನಾದ್ಕೊಂಡು ಇದನ್ನು ಎಷ್ಟು ತೆಳ್ಳಕ್ಕಾಗುತ್ತೋ ಅಷ್ಟು ತೆಳ್ಳಕ್ಕೆ ಒಣ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಬೇಕು. ತುಂಬ ತೆಳ್ಳಕ್ಕಿರಬೇಕು, ದಪ್ಪ ಇರಲೇಬಾರ್ದು ಇದು. ನಾವೇನು ಮಾಡ್ತಿದ್ದೀವೋ ಈ ಸ್ವೀಟು ಎಷ್ಟು ತೆಳ್ಳಕ್ಕಿರುತ್ತೋ ಅಷ್ಟು ತೆಳ್ಳಕ್ಕೆ ನಮಗೆ ಅದು ಪದ್ರ ಪದ್ರ ಬರುತ್ತೆ, ಪ್ಲಸ್ ಗರ್ಗರಿಯಾಗಿರುತ್ತೆ. ಯೂಶ್ವಲಿ ಏನಾಗುತ್ತಾ, ಪದ್ರ ಪದ್ರ ಬಂದುಬಿಡುತ್ತೆ, ಸಾಫ್ಟಾಗಿ ಹೋಗುತ್ತೆ. ಸೊ ನಮಗೆ ಪದ್ರ ಪದ್ರನೂ ಇರಬೇಕು, ಸಾ ಗರ್ಗರಿಯಾಗಿರಬೇಕು, ಸಾಫ್ಟಾಗಿರಬಾರ್ದು ಅನ್ನೋದಕ್ಕೆ ಈ ಥರ ಎಷ್ಟಾಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಳಿ. ನಾನು ಕ್ಯಾಮ್ರಾನ ಝೂಮ್ ಮಾಡ್ತಾಯಿದ್ದೀನಿ ನಿಮ್ಗೆ ಗೊತ್ತಾಗಲಿ ಅಂತ. ನೋಡಿ, ಈ ಥರ ಚೆನ್ನಾಗಿ ಲಟ್ಟಿಸ್ಕೊಳ್ಬೇಕು ನೀವು. ಒಣ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ಪ್ಲ್ಯಾಟ್ಫಾರ್ಮ್ ಆದರೆ ಈಸಿ, ಯಾಕಂದರೆ ಅಷ್ಟು ದಪ್ಪ ಹಿಟ್ಟು ಒಂದೇ ಸಲ ಮಾಡ್ಕೊಳ್ಬೋದು. ಆ ಇನ್ನೊಂದು ಅರ್ಧ ಮೈದಾ ಹಿಟ್ಟು ಏನಿರ್ತೈತೋ ಅದು ವಿಶೇಷವಾಗಿದೆ. ಇದನ್ನೇನಾದ್ರು ಶಂಕರ್ ಪೋಳಿ ಮಾಡ್ತಿದ್ದೀನಿ ಅಂದ್ಕೊಂಡ್ರೆ ಡೆಫಿನೆಟಾಗಿ ನಾನು ಶಂಕರ್ ಪೋಳಿ ಮಾಡ್ತಿಲ್ಲ, ಯಾಕಂದರೆ ಎಲ್ಲರಿಗೂ ಬರೋ ಸ್ವೀಟೇ ಅಲ್ವಾ ಶಂಕರ್ ಪೋಳಿ. ನಾನು ಹೇಳಿದ್ನಲ್ಲ, ಇದು ರಾಜಸ್ಥಾನಿ ಸ್ವೀಟು, ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಟೇಸ್ಟು. ಒಂದು ಸಲ ನೀವು ಮಾಡಿ, ನಿಮಗೂ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ಇದನ್ನು ನೋಡಿ, ನಾನು ಹೇಳ್ದಂಗೆ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ಬೇಕಾದರೆ ನಿಮ್ಗೆ ಎರಡು ಮೂರು ಉಂಡೆ ಮಾಡಿಕೊಂಡು ಹಾಗೂ ಲಟ್ಟಿಸ್ಕೊಳ್ಳಿ. ನಾನು ಬೇಗ ಆಗಲಿ ಕೆಲಸ ಅಂತ ಉದ್ದೇಶದಿಂದ ನಾನು ಒಂದೇ ಸಲ ಇದನ್ನು ಹಾಕ್ಕೊಂಡು ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ಗೊತ್ತಾಗ್ತಿರ್ಬೋದು ಅಲ್ವಾ, ಇಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಟೈಮ್ ತೊಗೊಂಡು ಮಾಡೋಣ, ಯಾಕಂದರೆ ಈ ಸ್ವೀಟೆಲ್ಲ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಐಟಮ್ಸ್ ಹಾಕಿರ್ತೀವಿ ನಾವು. ನೋಡಿ, ಇಷ್ಟು ತೆಳ್ಳಗಿರಬೇಕು, ನಿಮಗೆ ತೋರಿಸ್ತಾ ಇದ್ದೀನಿ, ಓಕೆನಾ. ಈಗ ನಾವು ಅದೇನು ಸಾಟಿ ಮಾಡಿಟ್ಕೊಂಡಿದ್ವೋ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು ಅಂದರೆ ನಮಗೆ ಲೇಯರ್, ನಾನು ಸ್ವೀಟ್ ನಿಮಗೆ ಸ್ಟಾರ್ಟಿಂಗಲ್ಲೇ ತೋರಿಸ್ದೆ ಎಷ್ಟು ಲೇಯರ್ ಇದೆ ಅಂತ, ಅಷ್ಟು ಲೇಯರ್ ನಮಗೆ ಬರಬೇಕು. ಅಷ್ಟು ಲೇಯರ್ ನಮಗೆ ಬರಬೇಕು ಅಂದರೆ ನಾವು ಅಷ್ಟು ತೆಳ್ಳಗೆ ಅದನ್ನು ತಟ್ ಲಟ್ಟಿಸಿರಬೇಕು. ನೋಡಿ, ಒಳ್ಳೆ ಪೇಪರ್ ಇದ್ದಂಗಿದೆ, ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಬೇಕು ನೀವು. ನಿಮ್ಗೆ ಒಂದು ಸಲ ಕ್ಲೋಸಪ್ ವ್ಯೂ ತೋರಿಸ್ತೀನಿ ಎಷ್ಟು ತೆಳ್ಳಗಿದೆ ಅಂತ. ಈಗ ಆ ಸಾಟಿನ ಹಾಕ್ಕೊಳ್ಳೋಣ. ನೋಡಿ, ನೀಟಾಗಿ ಆ ಸಾಟಿನೂ ಅಷ್ಟೇ ದಪ್ಪ ಕೋಟಿಂಗ್ ಇರಬಾರ್ದು, ಅದು ತೆಳ್ಳು ಕೋಟಿಂಗ್. ತೆಳ್ಳು ಕೋಟಿಂಗ್ ಅಂತ ನಾನು ಹೇಳಲ್ಲ, ಸುಮ್ಮನೆ ಮುಟ್ಟಿದ್ವೋ ತೆಗೆದ್ವೋ ಅನ್ನಂಗೆ ಇರಬೇಕು, ಹಾಕಿದ್ವೋ ಇಲ್ಲ ಅನ್ನಂಗೆ. ಅದಕ್ಕೆ ನಾನು ಒಂದು ಚಮಚದಷ್ಟೇ ಮಾಡ್ಕೊಂಡಿರೋದು. ಇಷ್ಟು ದೊಡ್ಡ ಚಪಾತಿ ಹಿಟ್ಟಿಗೆ, ಅಂದರೆ ಮೈದಾ ಹಿಟ್ಟಿನ ಚಪಾತಿಗೆ ಆದಷ್ಟು ಕಮ್ಮಿ ಹಾಕಬೇಕು, ಯಾಕಂದರೆ ಇದನ್ನು ಕಲ್ಸೋಕ್ಕೂ ನಾವು ತುಪ್ಪ ಹಾಕಿದ್ದೀವಿ, ಸೊ ಸಾಟಿಗೂ ನಾವು ತುಪ್ಪ ಹಾಕಿದ್ದೀವಿ. ಅಂದರೆ ಎಣ್ಣೆ ಅಥವಾ ಎಣ್ಣೆ ಹಾಕ್ಕೊಂಡ್ರೂ ನಡೆಯುತ್ತೆ, ತೊಂದರೆ ಇಲ್ಲ. ಸೊ ಯೂಶ್ವಲಿ ಟ್ರೆಡಿಷ್ನಲ್ ಆಗಿ ಇದನ್ನು ಗು ರಾಜಸ್ಥಾನಲ್ಲಿ ತುಪ್ಪ ಹಾಕಿ ಅವ್ರು ಮಾಡೋದು, ಎಣ್ಣೆ ಬಳಸಲ್ಲ ಅವ್ರು ಜಾಸ್ತಿ. ನೋಡಿ, ಈ ಥರ ಚೆನ್ನಾಗಿ ಹಾಕಿದ್ವೋ ಇಲ್ಲ ಅನ್ನಂಗೆ ಇರಬೇಕು ನಮಗೆ. ಒಂದು ಸಲ ಇದು ಮಾಡಿ ನೀವು ಚಿರೋಟಿ ಪೇಣಿ ಎಲ್ಲ ಬಿಟ್ಬಿಡ್ತೀರ, ಅಷ್ಟು ಒಳ್ಳೆ ರುಚಿ ಕೊಡುತ್ತೆ ನಿಮಗಿದು. ಪದೇ ಪದೇ ಮಕ್ಕಳು ಕೇಳ್ತಾರೆ ನಿಮಗೆ. ಎಸ್ಪೆಷಲಿ ಖಾರ ಅದು ನಾಳೆ ಅಪ್ಲೋಡ್ ಮಾಡ್ತೀನಲ್ಲ, ಅದು ಇನ್ನೂ ವಿಶೇಷವಾಗಿದೆ. ಅದು ಏನೇನು ಮಸಾಲೆ ಬೀಳುತ್ತೆ ಅಂತ ನೀವು ಕೇಳಿದ್ರೆ, ಅಯ್ಯೋ ಹೌದಾ ಹೇಮಾ, ಇಷ್ಟೊಂದೆಲ್ಲ ಮಸಾಲೆ ಬೀಳುತ್ತಾ ಅದಕ್ಕೆ ಅಂತೀರ. ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ನಮ್ಮ ಮನೇಲಿ ಒಬ್ಬರು ಸ್ವೀಟು, ಒಬ್ಬ ಮಗನ ಸ್ವೀಟ್ ಇಷ್ಟ, ಒಬ್ಬ ಮಗನ ಖಾರ ಇಷ್ಟ. ಸೊ ಇವ್ನಿಗೇನು ಮಾಡ್ತೀವೋ ಅದೇ ಆಪೋಸಿಟಲ್ಲಿ ಅವನು ಮಾಡ್ತೀನಿ ನಾನು. ಸೊ ಅದರಿಂದನೇ ನೋಡಿ ಈ ಥರ.
ಸೊ ಎಲ್ಲ ಕಡೆ ಕ್ಲೀನಾಗಿ ಹಾಕೋಣ. ನಾನು ಹೇಳ್ದಂಗೆ ನಿಮಗೆ ಮೈದಾ ಬೇಡ ಅಂದರೆ ಗೋಧಿ ಹಿಟ್ಟಲ್ಲೂ ಸಹ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಎಣ್ಣೆ ಅಂದರೆ ನಾನು ಸಾಟಿಗೆ ತುಪ್ಪ ಹಾಕಿದ್ದೀನಿ, ಬೇಡ ಅಂದರೆ ನೀವು ಎಣ್ಣೆನೂ ಹಾಕ್ಕೊಳ್ಬೋದು. ಆಪ್ಷನ್ ಕೊಡ್ತಾಯಿದ್ದೀನಿ ನಿಮಗೆ, ಓಕೆನಾ. ಇದನ್ನು ರೋಲ್ ಮಾಡ್ಕೊಂಬಿಡೋಣ ಬನ್ನಿ. ಚೆನ್ನಾಗಿ ಸವರಿದ್ದೀನಿ, ಸ್ವಲ್ಪ ಟೈಮ್ ತೊಗೊಳ್ಳಿ. ಸ್ವೀಟ್ಸ್ ಎಲ್ಲ ಮಾಡೋದು ಅಂದರೆ ಇಲ್ಲಿ ನಮಗೇನು ಒನ್ ಸಿಕ್ಸ್ ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ ಬೇಕು ಅಂತ ಏನಿಲ್ಲ, ಒಂದೆಳೆ ಪಾಕ ಬೇಕು ಅಂತ ಏನಿಲ್ಲ, ತುಂಬ ಸಿಂಪಲ್ಲು. ಸಕ್ಕರೆಯಲ್ಲಿ ಕರಗಿದ್ರೆ ಸಾಕು ನೋಡಿ, ಈ ಥರ ಬರುತ್ತೆ. ಇದನ್ನು ಸುಮ್ಮನೆ ಹಿಂಗೆ ನೋಡಿ, ಹಿಂಗೆ ನಮ್ಗೆ ಎಳೆ ಹಾಗೇ ಇರಬೇಕು. ಆ ಉಂಡೆನ ಕಟ್ ಮಾಡಿಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಈ ಥರ ನಿಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ಉಂಡೆನ ಕಟ್ ಮಾಡ್ಕೊಂಬಿಡಿ. ನಿಮ್ಗೆ ಗೊತ್ತಾಗ್ತಿದೆ ನೋಡಿ, ನಿಮ್ಗೆ ಎಷ್ಟೆಷ್ಟು ಅಗಲ ಪೂರಿ ಬೇಕೋ, ಎಷ್ಟೆಷ್ಟು ಅಗಲ ಮಾಡಬೇಕು ಅಂತೀರೋ ಅದನ್ನು ಬೇಕಾದ್ರೆ ದಪ್ಪನೂ ಮಾಡ್ಕೊಳ್ಬೋದು, ತೆಳ್ಳಕ್ಕೂ ಮಾಡ್ಕೊಳ್ಬೋದು. ನಿಮ್ಮ ಕೆಪಾಸಿಟಿ ಯಾವ ರೀತಿ ನೀವು ಲಟ್ಟಿಸ್ತೀರಾ ಅನ್ನೋದು. ಇದಾದಮೇಲೆ ನೋಡಿ ಇದನ್ನು ಚಪ್ಪೆ ಆಟದ ಆಕಾರಕ್ಕೆ ಮಾಡಿಕೊಂಡು ನಾನು ಅದನ್ನು ಪೂರಿ ಥರ ಲಟ್ಟಿಸ್ಕೊಳ್ತಾ ಇದ್ದೀನಿ. ಒಂದೊಂದೇ ಲಟ್ಟಿಸ್ಕೊಳ್ಳೋಣ. ಬಾಣಲಿ ಈಗಾಗಲೇ ಎಣ್ಣೆನ ಕಾಯೋಕೆ ಇಟ್ಟಿದ್ದೀನಿ. ಹದವಾಗಿ ಎಣ್ಣೆ ಕಾದಿರಬೇಕು, ಅಗ್ಲ ಬಾಣಲಿ ಇರಬೇಕು. ನಾವು ಜಾಮೂನು ಮಾಡೋ ಪ್ರೊಸ್ ಪ್ರೊಸೀಜರೇ ಇಲ್ಲಿ ನಾವು ಫಾಲೋ ಮಾಡಬೇಕಾಗತ್ತೆ. ನೋಡಿ ಈ ಥರ ನೋಡಿ, ಈ ಕಡೆ ಆ ಕಡೆ ಗ್ಯಾಪ್ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಪೂರಿ ಥರ ಲಟ್ಟಿಸ್ಕೊಂಡು ನೋಡಿ ಈ ಕಡೆ ಆ ಕಡೆ ಎಜ್ಜನ್ನ ನಾನು ಕಟ್ ಮಾಡ್ತಿಲ್ಲ, ಅದನ್ನು ಚೂರು ನೋಡ್ಕೊಳ್ಳಿ. ನೋಡಿ ಸೆಂಟ್ರಲ್ ಮಾತ್ರ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಸೆಂಟ್ರಲ್ ಮಾತ್ರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಪರಾಟ ಎಲ್ಲ ಮಾಡ್ತೀವಿ ನೋಡಿ, ಕೇರಳ ಪರಾಟ, ಮಲಬಾರ್ ಪರಾಟ ಎಲ್ಲ ಆ ಥರ ಇದನ್ನು ಮಾಡ್ಕೊಳ್ಬೇಕು. ಮಾಡಿಕೊಂಡು ಈ ಥರ ಫೋಲ್ಡ್ ಮಾಡಿಕೊಂಡು ಈ ಕಡೆ ಆ ಕಡೆ ಇಂಟರ್ಲಾಕ್ ಮಾಡಿಬಿಡ್ಬೇಕು, ಆಯಿತಾ. ನೋಡಿ ಇಂಟರ್ಲಾಕ್ ಮಾಡ್ತಿರೋದು ಕಾಣ್ತಾ ಇದೆಯಾ ನಿಮಗೆ? ಸೊ ಇನ್ನೊಂದು ಮಾಡಿ ತೋರಿಸ್ತೀನಿ, ಬಿಗಿನರ್ಸ್ಗೆ ಯಾರಾದರೂ ಗೊತ್ತಿಲ್ಲ ಅಂದರೆ ಈ ಥರ ಇಂಟರ್ಲಾಕ್ ಮಾಡಿಕೊಂಡು ನೋಡಿ ಹೆಂಗಿದೆ ಅಂತ. ಸುಮ್ಮನೆ ಮಾಡಿದ್ವೋ ಇಲ್ಲ ಅನ್ನಂಗೆ ಒಂದು ಸಲ ಲಟ್ಟಣಿಗೆನ ಆಡಿಸಿ ಅಷ್ಟೇ. ನೋಡಿ ಈ ಥರ ಆ ಕಡೆ ಸೈಡಲ್ಲಿ ಅಕಸ್ಮಾತ್ ಹೋಯ್ತು ಅಂದರೂ ಪರವಾಗಿಲ್ಲ, ಅದನ್ನು ಅಡ್ಜಸ್ಟ್ ಮಾಡೋ ಕೆಪಾಸಿಟಿ ನಿಮಗಿರಬೇಕು. ಬಿಗ್ನೆಸ್ ಆದರೆ ಕಷ್ಟ ಆಗುತ್ತೆ. ನಾ ಚೆನ್ನಾಗಿ ಪಳಗಿದೆ ನಮಗೆ ಅಂದರೆ ಅದನ್ನು ಅಡ್ಜಸ್ಟ್ ಮಾಡ್ಕೊಂಬೋಣ. ಆದಷ್ಟು ಎಡ್ಜಸ್ಸಲ್ಲಿ ಕಟ್ ಮಾಡಬೇಡಿ ನಾ ಹೇಳ್ದಂಗೆ. ಸೊ ಕಟ್ ಮಾಡಲಿಲ್ಲ ಅಂದರೆ ನೀಟಾಗಿ ಬಂದ್ಬಿಡುತ್ತೆ ನಮಗೆ ಸ್ವೀಟು. ಸೊ ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸ್ವಲ್ಪ ಲೆಂತಿ ವೀಡಿಯೋ ಆಯಿತು, ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಗೆ ತೋರಿಸ್ಬೇಕು. ನಾನು ಈ ಥರ ಡಿಸೈನು ಅಂತ ಅಂದ್ಬಿಟ್ರೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಲ್ವಾ ನಾನು ಮಾಡೋವರೆಗೂ. ಸೊ ಅದರಲ್ಲಿ ಏನು ತಪ್ಪಾಗುತ್ತೆ ಅನ್ನೋದು ನಾನು ಹೇಳಬೇಕು ಮುಂಚೆ. ಕರೆಕ್ಟ್ ಆಗೋದು ಆಮೇಲೆ, ತಪ್ಪಾಗೋದು ನಾನು ಹೇಳಿದೆ ನಾನು ಹೇಳಿದೆ ಸೈಡಲ್ಲಿ ಎಜ್ಜಲ್ಲಿ ಕುಯ್ಬಾರ್ದು, ಕುಯ್ದರೆ ಕಷ್ಟ ಆಗುತ್ತೆ ಅಂತ. ಸೊ ಇದನ್ನೆಲ್ಲ ಇಂಪಾರ್ಟೆಂಟ್. ಚಿಕ್ಕ ಚಿಕ್ಕ ಸ್ಟೆಪ್ನ ನಾವು ತಲೇಲಿ ಇಟ್ಕೊಂಡ್ರೆ ಆರಾಮಾಗಿ ಸ್ವೀಟ್ ಮಾಡ್ಬೋದು. ಇದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆ ಸಾಕು. ನಾನು ಹೇಳ್ದಂಗೆ ಇದಕ್ಕೆ ಅಂಟು ಪಾಕ ಆ ಥರ ಏನು ಬೇಡ, ಸಕ್ಕರೆ ಕರಗಿದ್ರೆ ಸಾಕು. ಒಂದು ಕಪ್ಪು ಸಕ್ಕರೆಗೆ ಒಂದು ಕಾಲು ಕಪ್ಪಷ್ಟು ನೀರು ಹಾಕ್ಕೊಳ್ಳಿ. ಬೇಕಿದ್ದರೆ ಯಾಲಕ್ಕಿ ಹಾಕ್ಕೊಳ್ಳಿ, ಫುಡ್ ಕಲರ್ ಹಾಕ್ಕೊಳ್ಳಿ, ಇದು ಕಲರ್ ಹಾಕ್ಕೊಳ್ಳಿ. ನಾನೇನೂ ಇಲ್ಲ, ಈ ಕಡೆ ಆಗಲೇ ನೋಡಿ ಸಕ್ಕರೆ ಪಾಕನ ಸಕ್ಕರೆನ ಇದು ಮಾಡೋಕ್ಕೆ ಕರ್ಗಕ್ಕೆ ಇಟ್ಟಿದ್ದೀನಿ ಆ ಕಡೆ. ಈ ಕಡೆ ಎಣ್ಣೆ ಹದವಾಗಿ ಕಾದಿರಬೇಕು, ಸಿಮ್ ಟು ಮೀಡಿಯಮಲ್ಲಿ ಇದು ಬೇಯಬೇಕು. ಜೋರಾಗಿ ಮಾಡಬೇಡಿ, ಯಾಕಂದರೆ ಮೈದಾ ಅಲ್ವಾ, ಬೇಗ ಇದಾಗೋಗುತ್ತೆ, ಒಳಗಡೆ ಬೆಂದಿರಲ್ಲ. ಸೊ ಇದು ನಾ ಹೇಳ್ದಂಗೆ ಲಟ್ಟಣಿಗೆ ಹಾಕಿದ್ವೋ ಇಲ್ವೋ ಅನ್ನಂಗಿರಬೇಕು ಕಟ್ ಮಾಡಿದ್ಮೇಲೆ. ಯಾಕೆ ಅಂದರೆ ಹೇಳ್ತೀನಿ ನೋಡಿ, ಪದ್ರ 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 ನಮ್ಗೆ ಹಂಗೆ ಇರಬೇಕು. ಇದು ಹೆಂಗೆ ಫ್ರೈ ಮಾಡ್ತೀವೋ ಹಾಗೆ ತೆಗಿಬೇಕು ನಾವು. ಸೊ ಮೇನ್ ಇಂಟೆನ್ಷನು ಪದ್ರ ಪದ್ರ ಬರಬೇಕು ನಮಗೆ.
ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಈ ರೆಸಿಪಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಆದಷ್ಟು ಇದನ್ನು ಕೈ ಆಡಬೇಡಿ, ಇದನ್ನು ಎಣ್ಣೆಗೆ ಹಾಕ್ಬಿಟ್ಟು ಹದವಾಗಿ ಅದು ಬೇಯಲಿ. ಆ ಕಡೆ ಸಕ್ಕರೆ ಪಾಕನ ನಿಮ್ಗೆ ತೋರಿಸ್ತಾ ಇದ್ದೀನಿ, ಝೂಮ್ ಮಾಡಿ ನೋಡಿ. ಅದು ಅಷ್ಟೇ, ಸಕ್ಕರೆನೂ ಕರಗಿದೆ, ನಮ್ಮ ಪಾಕನೂ ರೆಡಿ ಇದೆ. ಅಂಟು ಪಾಕ ಆದರೆ ಸಾಕು, ಜಾಮೂನ್ಗೆಲ್ಲ ಮಾಡ್ಕೊಳ್ತೀವಲ್ಲ ಇದು ಅಷ್ಟೇ. ಜಾಸ್ತಿ ಹೈ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಕಲರ್ ಚೇಂಜ್ ಆಗುತ್ತೆ. ನನಗೆ ಮೇನ್ ಏನು ಅಂದರೆ ಆ ಪದ್ರ ಪದ್ರ ನೋಡಿ ಹೆಂಗೆ ಕಾಣ್ತಿದೆ, ದೂರದಿಂದ ಕಾಣ್ತಿದೆ ಅಲ್ಲ ನಿಮಗೆ. ಝೂಮ್ ಮಾಡ್ಬೋದು, ನಾನು ಅಲ್ಲಿ ಝೂಮ್ ಮಾಡಿದ್ರೆ ನಿಮ್ಗೆ ಆ ಕಡೆ ಸಕ್ಕರೆ ಪಾಕ ಕಾಣಿಸಲ್ಲ. ಸೊ ಅದಕ್ಕೆ ಕ್ಯಾಮ್ರಾನ ಈ ಥರನೇ ಇಟ್ಟು ನಾನು ಮಾಡ್ತಾಯಿದ್ದೀನಿ. ಎಲ್ಲ ಪರ್ಫೆಕ್ಟಾಗಿ ಬಂದಿದೆ. ಬನ್ನಿ, ಇದನ್ನು ಏನಿಲ್ಲ, ಸಕ್ಕರೆ ಪಾಕಕ್ಕೆ ಒಂದು ನಿಮಿಷದಲ್ಲಿ ಅದ್ಬಿಟ್ಟು ತೆಗಿಯೋದಷ್ಟೇ. ಇದು ಬಿಸಿ ಇರಬೇಕು ಅಥವಾ ಅದು ಬಿಸಿ ಇರಬೇಕು. ಜಾಮೂನ್ ಕಾನ್ಸೆಪ್ಟೇ ಇಲ್ಲೂ ಯೂಸ್ ಮಾಡಿರೋದಷ್ಟೇ. ಸೊ ಇದು ಇದು ಪದ್ರ ಪದ್ರ ಇರಬೇಕು, ಅದು ಮಾತ್ರ ತುಂಬ ಇಂಪಾರ್ಟೆಂಟ್. ಯಾಕಂದರೆ ತಿನ್ನುವಾಗ ಮಕ್ಕಳು ಕೇಳ್ತಾರೆ ಏನು ಇಷ್ಟು ಚೆನ್ನಾಗಿದೆಯಲ್ಲ ಅಂತ. ಇದೇ ಥರದ್ದು ಖಾರ ತೋರಿಸ್ತೀನಿ, ಅದು ಏನೇನು ಹಾಕಿದ್ದೀನಿ ಅಂತ ನಾಳೆ ವೀಡಿಯೋಲಿ ಡೆಫಿನೆಟಾಗಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟಿದ್ರೆ ಸಾಕು ನಮ್ಮ ಸಕ್ಕರೆ ಪಾಕ. ಬೇಕಿದ್ರೆ ಯಾಲಕ್ಕಿ ಸ್ವಲ್ಪ ಫುಡ್ ಕಲರ್ ಹಾಕ್ಕೊಳ್ಬೋದು, ಸ್ವಲ್ಪ ಕೇಸರಿ ಹಾಕ್ಕೊಳ್ಬೋದು. ನಾನು ಏನೂ ಹಾಕ್ಕೊಂಡಿಲ್ಲ, ಪ್ಲೇನಾಗಿ ಇಟ್ಟಿದ್ದೀನಿ. ನಿಮ್ಮ ಇಷ್ಟ, ನಿಮ್ಗೆ ಏನು ಬೇಕೋ ಅದನ್ನು ಹಾಕ್ಕೊಳ್ಬೋದು. ನೋಡಿ, ಈ ಥರ ಒಂದಕ್ಕೊಂದು ಚೆನ್ನಾಗಿ ಇದನ್ನು ಬೆರೆಸ್ಕೊಳ್ಳೋಣ. ಏನು ನೆನಿಬೇಕು ಅಂತ ಏನಿಲ್ಲ, ವಿದಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ನಮ್ಮ ಸ್ವೀಟ್ ರೆಡಿ ಆಗುತ್ತೆ. ಸೊ ಇವತ್ತಿನ ಈ ಅದ್ಭುತವಾದ ಸ್ವೀಟ್ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ಹೊಸಬರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಇದೊಂದು ಸ್ವಲ್ಪ step by step video share ಮಾಡಿದ್ದೀನಿ. ನೀವೇನಾದ್ರು ಮಧ್ಯೆ ಸ್ಕಿಪ್ ಮಾಡಿಬಿಟ್ರೆ ನಿಮ್ಗೆ ಗೊತ್ತಾಗಲ್ಲ ಎಲ್ಲಿ ಏನು ಎತ್ತ ಅಂತ. ನಾನು ಹೇಳಿದ್ನಲ್ಲ, ಕಟ್ಟಿಂಗ್ಸಿಂದನೂ ನಾನು ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾಳೆ ಇನ್ನೊಂದು ಒಳ್ಳೆ ಸೂಪರ್ ಡೂಪರ್ ಇದು ಖಾರ ರೆಸಿಪಿ ತೊಗೊಂಬರ್ತೀನಿ. ಆದರೆ ಸಾಯಂಕಾಲನೇ ಅಪ್ಲೋಡ್ ಮಾಡ್ತೀನಿ ಅದನ್ನು. ನಾಳೆ ಇನ್ನೊಂದು ಒಳ್ಳೆ ಸೂಪರ್ ಡೂಪರ್ ಅಡುಗೆ ಜೊತೆ ಡೆಫಿನೆಟಾಗಿ ನಿಮ್ಮನ್ನ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗಬಲ್ಲ. ಎಲ್ಲರಿಗೂ ನಮಸ್ತೆ. Thank you for watching. ಯಾವ ರೀತಿ ಇದೆ ನೋಡಿ, ಸೂಪರಾಗಿ ಕಾಣ್ತಿದೆ ಅಲ್ವಾ? ಸೊ ನೋಡಿ ಯಾವ ರೀತಿ ಇದೆ ಅಂತ. Thank you for watching.